ಶುಭ ಕಾರ್ಯಕ್ರಮವನ್ನು ಎಲ್ಲ ಗಣ್ಯರು ನೆರವೇರಿಸ್ತಾ ಇದ್ದಾರೆ. ಎಲ್ಲರಿಗೂ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು.
ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನಿಂದ ಎಸ್ಸಿ ಎಸ್ಟಿ ವಿದ್ಯಾರ್ಥಿ ವೇತನ, ಸಂದೀಪ್ ರೆಡ್ಡಿ ಕಾರ್ಯಕ್ಕೆ ಗಣ್ಯಮಾನ್ಯರ ಶ್ಲಾಘನೆ. ಚಿಕ್ಕಬಳ್ಳಾಪುರ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಇಂದು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೇಕಡ ಅರವತ್ತು ಮೇಲ್ಪಟ್ಟ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಶೇಕಡ ಅರವತ್ತು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಐದು ಸಾವಿರ, ಶೇಕಡ ತೊಂಬತ್ತು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ವಿತರಿಸಿದರು. ಈ ಕುರಿತು ಒಂದು ವರದಿ.
ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಮೇಲೆ ನಂಬಿಕೆ.
ಎಲ್ಲರಿಗೂ ಸ್ವಾಗತವನ್ನು ಬಯಸಿದ್ದಾರೆ. ರವಿಕುಮಾರ್ ಎ ಮುಖಂಡರು ಅಂಗರೇಕನಹಳ್ಳಿ ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾರೆ.
ಶೈಕ್ಷಣಿಕ ಅಭಿವೃದ್ಧಿ, ಅದರಲ್ಲೂ ಸರ್ಕಾರಿ ಶಾಲೆಗಳಿಗೆ ಪುನರ್ಜೀವ ಕೆಲಸ ಮಾಡುವ ಕಾಯಕದಲ್ಲಿ ತೊಡಗಿಸಿಕೊಂಡಿರುವ ಸಂದೀಪ್ ರೆಡ್ಡಿ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ತಾಲೂಕಿನ ಎಲ್ಲ ಎಸ್ಸಿ ಎಸ್ಟಿ ಮಕ್ಕಳಿಗೂ ವಿದ್ಯಾರ್ಥಿ ವೇತನ ನೀಡುವುದಕ್ಕೆ ವಿದ್ಯಾರ್ಥಿಗಳು ಫುಲ್ ಖುಷಿಯಾಗಿದ್ದಾರೆ. ಇಂತಹ ಪ್ರೋತ್ಸಾಹ ನಮಗೆ ಸ್ಫೂರ್ತಿ ತಂದಿದೆ, ಓದಲೇಬೇಕು ಎಂಬ ಹಠ ನಮ್ಮಲ್ಲಿ ಬರುತ್ತಿದೆ ಎಂದಿದ್ದಾರೆ.
ಬುಕ್ಸ್ಗೆ ಎಲ್ಲದಕ್ಕೂ ತುಂಬ ಅನುಕೂಲ ಆಗ್ತಿದೆ. ಹೀಗೆ ಮುಂದುವರಿತಾ ಇರಲಿ.
ಇಂದ ಸಂದೀಪ್ ರೆಡ್ಡಿ ಅವರು ಸ್ಪಂದನ ವಿದ್ಯಾರ್ಥಿ ವೇತನವನ್ನು ಕೊಡೋದರಿಂದ ಮಕ್ S S L C pass ಆಗಿರೋರಿಗೆ P U C text books ಆಗಿರ್ಬೋದು, ನೋಟ್ಸ್ಗಳಾಗಿರ್ಬೋದು, ಸ್ಟೇಷ್ನರಿ ಏನೇನು ಬೇಕಾಗಿದೆಯೋ ಅದು ಒಬ್ರನ್ನ ಕೇಳ್ದಿರ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ, ಅವ್ರಿಗೆಲ್ಲ ಯೂಸ್ ಯೂಸ್ ಆಗೋ ಥರ ವಿದ್ಯಾರ್ಥಿ ವೇತನ ಕೊಟ್ಟಿದ್ದಾರೆ. ಆದ್ದರಿಂದ ಮಕ್ಕಳಲ್ಲಿ ಓದೋ ಓದೋ ವಿದ್ಯೆ ಬೆ ಉತ್ತೇಜನ ಬೆಳೆಯುತ್ತೆ. ಇದರಿಂದ ಸಂದೀಪ್ ರೆಡ್ಡಿ ಅವ್ರಿಗೆ ಅಭಿನಂದನೆ.
ಹೆಸರು ಕೋಕಿಲ ಗೌತಮ್ ರೆಡ್ಡಿ. ಇನ್ನು ಸಂದೀಪ್ ರೆಡ್ಡಿ ಸರ್ ಬಗ್ಗೆ ಹೇಳಬೇಕು ಅಂತಂದರೆ, ಅವರು ನಮ್ಮ ಶಾಲೆನ ದತ್ತು ತಗೊಂಡಿದ್ದಾರೆ. ಇದೇ ಥರ ಶಾಲೆನ, ಕಾಲೇಜುಗಳನ್ನ ದತ್ತು ತಗೊಂಡು ಇದೇ ಥರ ಎಜುಕೇಷನ್ನ ನೀಡಲಿ ಅಂತ ಹೇಳ್ತೀನಿ.
ಇರಲ್ಲ ಸರ್, ಅದು ಇವ್ರಿಗಿರೋದು ದೊಡ್ಡ ಮನಸ್ಸು. ಅವ್ರಿಗೆ ನಾವು ಅವ್ರಿಗೆ ನಾವು ಪ್ರತಿಫಲವಾಗಿ ಚೆನ್ನಾಗಿ ಓದಿ ಮಾರ್ಕ್ಸ್ ತೆಗ್ದು ನಮ್ಮ ಏಮ್ನ ನಾವು ಮುಟ್ತೀವಿ. ಜೊತೆಗೆ ಅವ್ರು ಹಿಂಗೆ ಮುಂದುವರ್ಸ್ಲಿ, ಅವ್ರಿಗೆ ಇದೇ ಥರ ಮನ್ಸು ಕೊಡಲಿ. ಜೊತೆಗೆ ದೇವರು ಅವ್ರಿಗೆ ಆಯಸ್ಸು, ಬುದ್ಧಿ, ಆರೋಗ್ಯ ಹೆಚ್ಚಾಗಿ ಕೊಟ್ಟು ಅವ್ರನ್ನ ಕಾಪಾಡಲಿ, ಹಿಂಗೆ ಮುಂದುವರಿತಾ ಇರಲಿ ಅಂತ ನಾನು.
ಪೋಷಕರು ಪ್ರತಿಕ್ರಿಯೆ ನೀಡಿ, ಸಂದೀಪ್ ರೆಡ್ಡಿ ಜಾತಿ ಭೇದ ಮರೆತು ಬಡವರಿಗೆ, ದಲಿತ ಮಕ್ಕಳಿಗೆ ಮೊದಲ ಆದ್ಯತೆ ನೀಡಿ ವಿದ್ಯಾರ್ಥಿ ವೇತನ ನೀಡುತ್ತಿರುವುದು ಅವರ ಹೃದಯವಂತಿಕೆಯನ್ನ ತೋರಿಸುತ್ತದೆ. ಅವರಿಗೆ ಮತ್ತಷ್ಟು ಆರ್ಥಿಕ ಶಕ್ತಿ ವೃದ್ಧಿಯಾಗುವ ಆಶೀರ್ವಾದ ಸಿಗಲಿ ಎಂದು ಹಾರೈಸಿದ್ದಾರೆ.
ನಮಗೆ ಸಂದೀಪ್ ರೆಡ್ಡಿ ಅವ್ರ ಮೇಲೆ ಒಳ್ಳೆ ಅಭಿಪ್ರಾಯ ಇದೆ.
Two zero one K M.
ಯಾಕೆಂದರೆ ನಮ್ಮ ಮಕ್ಕಳು, ಇಬ್ಬರು ಮಕ್ಕಳು ಅಲ್ಲೇ ಅವರು ಸ್ಕೂಲ್ ಒಂದು ದತ್ತಕ್ಕೆ ತಗೊಂಡು, ವಾಕಸಂದ್ರ ಗೌರ್ಮೆಂಟ್ ಸ್ಕೂಲ್ನ ದತ್ತಕ್ಕೆ ತಗೊಂಡು ನಡೆಸ್ತಾ ಇದ್ದಾರೆ. ಆ ಸ್ಕೂಲಲ್ಲಿ ನಮ್ಮ ಹುಡುಗರು ಓದ್ತಾ ಇದ್ದಾರೆ. ಹಂಗಾಗಿ ನಮಗೆ ಸ್ವಲ್ಪ ಅನುಕೂಲ ಆಗಿದೆ.
Two nought two ಇಲ್ಲ, two nought three, two nought three Sneha K M.
ನಮ್ಮ ಹುಡುಗರಿಗೆ education ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಅನುಕೂಲ ಆಗಿದೆ. ಆ,
ಇದರಿಂದ ನಿಮ್ಮ ಮಕ್ಕಳನ್ನ ಯಾವ ರೀತಿ ಓದಿಸ್ಬೇಕು ಅಂತಿದ್ರಿ, ಏನು ಓದಿಸ್ಬೇಕು ಅಂತಿದ್ರಿ?
ನಮ್ಮ ಹುಡುಗರನ್ನ ಒಂದು ಒಳ್ಳೆ ಸ್ಥಾನಕ್ಕೆ ನಾವು ಓದಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ಇದು ಮಾಡ್ಕೊಂಡಿದ್ದೀವಿ.
Two nought three Sneha K M. Two nought four
ಪ್ಲಸ್ಸು ಇಂಥವ್ರು ಇರೋವರೆಗೂ ನಮ್ಮಂಥ ದಲಿತರ ಮಕ್ಕಳಿಗೆ ಸುಮಾರು ಜನಕ್ಕೆ ಒಂದು ಒಳ್ಳೆ ಸಹಾಯ ಆಗುತ್ತೆ ಅನ್ನೋ ಒಂದು ಅಭಿಪ್ರಾಯ ನನಗೆ. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಒಳ್ಳೆ ಚೆನ್ನಾಗಿ ಇಟ್ಟು ಒಳ್ಳೇದು ಮಾಡಲಿ.
ಇನ್ನು ಇಂದು ವಿತರಿಸಿದ ವಿದ್ಯಾರ್ಥಿ ವೇತನ ಕೇಂದ್ರ ಬಿಂದು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಭಗತ್ ಸಿಂಗ್ ರೆಡ್ಡಿ, ನಾನು ದಲಿತ ಮಕ್ಕಳಿಗೆ ಶೈಕ್ಷಣಿಕ ಪ್ರೋತ್ಸಾಹಕ್ಕಾಗಿ ಆಯ್ಕೆ ಮಾಡಿಕೊಂಡಿದ್ದಕ್ಕೆ ಅಂಬೇಡ್ಕರ್ ಜೀವನ ಚರಿತ್ರೆ ಕಾರಣ. ಇದನ್ನು ಪ್ರತಿ ವರ್ಷ ಮುಂದುವರಿಸಿಕೊಂಡು ಹೋಗುವ ಮತ್ತು ಇವರಂತೆ ಎಲ್ಲ ಮಕ್ಕಳಿಗೂ ವಿದ್ಯಾರ್ಥಿ ವೇತನ ನೀಡುವ ಅವಕಾಶ ಮುಂದೆ ಸಿಕ್ಕರೆ ಖಂಡಿತ ಅದನ್ನು ಪೂರೈಸುತ್ತೇನೆ. ಇನ್ನು ವಿದ್ಯಾಭ್ಯಾಸ ಆರೋಗ್ಯಕ್ಕಾಗಿ ಸಹಾಯ ಮಾಡಬೇಕು ಎನ್ನುವ ಅವಕಾಶ ಸಿಕ್ಕಾಗ ನಾನು ಖಂಡಿತ ರಾಜಕೀಯ ಹೊರತಾಗಿಯೇ ಈ ಕೆಲಸ ಮಾಡುತ್ತೇನೆ ಎಂದಿದ್ದಾರೆ ನೋಡಿ.
ಅದ್ರ ಜೊತೆಗೆ ಈಗ ಈ ಪ್ರೋಗ್ರಾಮ್ ಆದ್ಮೇಲೆ ನೀಟಲ್ಲಿ ಅಂದ್ರೆ ಮೆಡಿಕಲ್ ಸೀಟ್ ಯಾರು ಹೋಗ್ತಾರೆ, ಅವ್ರಿಗೆ ಟಾಪರ್ಸ್ ಯಾರು ಬರ್ತಾರೆ ನಮ್ಮ ತಾಲೂಕಲ್ಲಿ ಈ ಕಮ್ಯುನಿಟಿ, ಅವ್ರಿಗೆ ಒಂದೊಂದು ಲಕ್ಷ ರೂಪಾಯಿ ಹತ್ತು ಜನಕ್ಕೆ ಕೊಡುವಂತ ಕೆಲಸ ಮಾಡ್ತಾ ಇದ್ದೀವಿ.
ಕ್ಯಾಮ್ರಾ ಫಿಟ್ ಮಾಡ್ತೀರಾ? ಕ್ಯಾಮ್ರಾ ಒಂದು ಸ್ಟಾರ್ಟ್ ಮಾಡ್ತೀನಿ.
ಅದೇ ರೀತಿ ಇಂಜಿನಿಯರಿಂಗ್ ಯಾರು ಸೇರ್ತಾರೆ ಅವ್ರಿಗೆ ಇಪ್ಪತ್ತು ಜನಕ್ಕೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಟಾಪರ್ಸ್ ತಾಲೂಕಿನ ಕೊಡುವಂತ ಕೆಲಸ ಮಾಡ್ತೀವಿ. ಅದನ್ನ ಈಗಾಗಲೇ ಇನ್ನೂ ಸ್ವಲ್ಪ ದಿವಸಗಳಲ್ಲಿ ಅಪ್ಲಿಕೇಶನ್ ಕರೀತೀವಿ, ಅದನ್ನು ಸಪ್ರೇಟ್ ಆಗಿ ಮಾಡ್ತೀವಿ.
ಸರ್, ಈಗ ನಿಮ್ಮನ್ನ ಯಾವ ರೀತಿ ಅಪ್ರೋಚ್ ಮಾಡ್ತಾ ಇದ್ದಾರೆ ಸರ್ ವಿದ್ಯಾರ್ಥಿಗಳು? ನಮ್ಗೆ ಈ ತರದ ಒಂದು ಆ, ಶುಲ್ಕದ ವಿನಾಯಿತಿಗೆ ಮತ್ತೆ ಸಹಾಯ ಮಾಡಿ ಅಂತ ಅಂದ್ಬಿಟ್ಟು ಯಾವ ರೀತಿ ಅಪ್ರೋಚ್ ಮಾಡ್ತಾರೆ
ಸರ್? ಈಗಾಗಲೇ ನಾವು ಒಂದು ಇಪ್ಪತ್ತು ದಿವಸಗಳ ಹಿಂದೆನೆ ಒಂದು ಅಪ್ಲಿಕೇಶನ್ಸ್ ಕೊಟ್ಟು ಆನ್ಲೈನಲ್ಲಿ, ವಾಟ್ಸಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲ ಅಪ್ಲಿಕೇಶನ್ ಸಿಗೋ ಹಾಗೆ ಮಾಡಿ, ಮತ್ತೆ ನಮ್ಮ ಶಾಲೆ, ನಮ್ಮ ಏನು ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ಶಾಲೆಗಳು ಏನಿದೆ ನಮ್ಮ ಇಡೀ ಚಿಕ್ಕಬಳ್ಳಾಪುರ ತಾಲೂಕಿನ ಹೈಸ್ಕೂಲ್, ಎಲ್ಲ ಹೈಸ್ಕೂಲ್ನ ಪ್ರಿನ್ಸಿಪಲ್ಗಳನ್ನ, ಎಚ್ ಎಮ್ಗಳನ್ನ ಮಾತಾಡಿ ಅವರ ಮುಖಾಂತರ ಅವೇರ್ನೆಸ್ ಕೊಟ್ಟು ಮಕ್ಕಳಿಗೆ ಅಪ್ಲಿಕೇಶನ್ ತಲುಪುವಂತ ಕೆಲಸ ಮಾಡಿದ್ವಿ.
ನಾ ಕೊಡ್ತೀನಿ.
ಅಪ್ಲಿಕೇಶನ್ ಜೊತೆಗೆ ಒಂದಷ್ಟು ಸರಳ ದಾಖಲಾತಿಗಳು, ಆ ದಾಖಲಾತಿಗಳನ್ನ ಕೊಟ್ಟು ಮಕ್ಕಳು ತುಂಬಾ ಉತ್ಸಾಹದಿಂದ ನಾವು ಕೊಡುವಂತ ಹಣ ಅದು ಏನು ಅವ್ರ ಜೀವನ ಚೇಂಜ್ ಮಾಡುತ್ತೆ ಅಂತಲ್ಲ, ಅವ್ರಿಗೊಂದು ಉತ್ಸಾಹ, ನಾವೊಂದು ಸಾಧನೆ ಮಾಡೋದಕ್ಕೆ ಯಾರೋ ನಮ್ಮನ್ನ ಗುರುತಿಸ್ತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಇವತ್ತು ಜನ ಬಂದು, ಮಕ್ಕಳೆಲ್ಲ ಬಂದು ಇದನ್ನ ಭಾಗವಹಿಸ್ತಾ ಇದ್ದಾರೆ. ನಿಜಕ್ಕೂ ಒಂದು ಸಂತೋಷಕರವಾದಂತಹ ಒಂದು ಸಂಗತಿ.
ಸರ್? ಈ ತರದ ಒಂದು ಪುರಸ್ಕಾರ ಮತ್ತೆ ಸಮಾರಂಭ ಅವ್ರಿಗೆ ಪ್ರೋತ್ಸಾಹ ಕೊಡುವಂತದ್ದು ಎಷ್ಟು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ
ಸರ್? ಈ ರೀತಿಯ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ಇದೇ ಮೊದಲು. ಆದ್ರೆ ಇದಕ್ಕೆ ಮೊದಲು ಸಹ ಸುಮಾರು ಹತ್ತು ವರ್ಷಗಳಿಂದ ನನ್ನನ್ನು ಗಮನಿಸ್ತಾ ಇರೋರೆಲ್ಲ ನೋಡ್ತಾ ಇರ್ಬೋದು, ಬರೀ ವಿದ್ಯಾಕ್ಷೇತ್ರ ಮಾತ್ರ ಅಂತ, ಯಾರಾದ್ರೂ ಒಂದು ಮದುವೆ ಆಗ್ಬೋದು, ಯಾರ್ದೋ ಮನೆಯಲ್ಲಿ ಒಂದು ಸಣ್ಣ ಕಷ್ಟ, ಯಾರ್ದೋ ಮನೆಯಲ್ಲಿ ಒಂದು ಹಾಸ್ಪಿಟಲ್, ನಮ್ಮ ಕೈಲಾದ ಸಹಾಯವನ್ನ ಅವತ್ತಿಂದಾನು, ಸಹಾಯ ಅಂತ ಹೇಳಲ್ಲ ನಾನು, ಏನೋ ಒಂದು ಸೇವೆಯನ್ನ ನಾವು ಅವತ್ತಿಂದ ಮಾಡ್ಕೊಂಡು ಬರ್ತಾ ಇದ್ವಿ.
ಇನ್ನು ಇವತ್ತಿನ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭಕ್ಕೆ ಕೋಲಾರ ಎಸ್ಪಿ ನಾರಾಯಣ್, ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆರ್ ಆಂಜನೇಯ ರೆಡ್ಡಿ, ಉಚ್ಚ ನ್ಯಾಯಾಲಯದ ವಕೀಲ ರಾಜೇಶ್, ಮಾಜಿ ಶಾಸಕ ಶಿವಾನಂದ, ದಲಿತ ಮುಖಂಡ ಸುಧಾ ವೆಂಕಟೇಶ್, ನಗರ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ ಇತರರು ಸಾಕ್ಷಿಯಾಗಿದ್ದರು.
ಎಲ್ಲ ಎಲ್ಲ ಮುಖಂಡರು ಕೂಡ ನಾನು ಈ ಕಾರ್ಯಕ್ರಮದ ಪರವಾಗಿ ಸ್ನೇಹಿತರು ಬಂದಿದ್ದಾರೆ, ನಿಮಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ಈ ನಮ್ಮ ಕಾರ್ಯ ಅದೇ ರೀತಿ ಜಯಕುಮಾರ್ ಅವರು, ತಾಲೂಕು ಪೊಲೀಸ್ ಸಂಘದ ಅಧ್ಯಕ್ಷರು, ಅವರು ಕೂಡ ಬಂದಿದ್ದಾರೆ ವೇದಿಕೆ ಮೇಲೆ.
ಅರವತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ದಯವಿಟ್ಟು ಬೇಗ ಬರಬೇಕು. ಎ ರಾಮಾಂಜಿ ಚಿಕ್ಕಬಳ್ಳಾಪುರ, ಆದರ್ಶ ಯಲವಳ್ಳಿ, ಆದಿತ್ಯ ಕನಕನಹಳ್ಳಿ, ಐಶ್ವರ್ಯ ಪುಟ್ಟನಹಳ್ಳಿ, ಐಶ್ವರ್ಯ ಕೆ ಎನ್ ಹುಣಸಹಳ್ಳಿ, ಆಕಾಶ್ ಮಹೇಸಂದ್ರ, ಆಕಾಶ್ ಎಂ ನಂದಿ,
ಏ ಕೂತ್ಕೊಂಡ್ಬಿಡ ನೀನು. ಕೊಡ್ತೆ ಕೂತ್ಬಿಟ್ಟೆ. ಮೊಣಕಾಲಲ್ಲಿ ಕೂತ್ಕೊಳಕ್ ಹೇಳಿ ಸ್ವಲ್ಪ ಎತ್ತರಕ್ಕೆ, ಸ್ವಲ್ಪ ಎತ್ತರ ಎತ್ತರಕ್ಕೆ ಅವನು ಚೂರು.
ಈಗ ಎಲ್ಲ ಪಟ್ಟಿ ಹೇಳಿದ್ರು, ದಯವಿಟ್ಟು ಆ ಕಡೆ ಬರ್ಬೇಡಿ ಲೈನಲ್ಲಿ.
ಹಾ.